ಸಂಪುಟ ವಿಸ್ತರಣೆಯೋ ಅಥವಾ ಪುನರ್ರಚನೆಯೋ, ಇದು ದೊಡ್ಡ ಕಗ್ಗಂಟಾಗಿರೋದು. ಸಂಪುಟ ಸೇರೋದಕ್ಕೆ ಶುರುವಾಗಿದೆ ಲಾಬಿ. ರಾಜ್ಯ ನಾಯಕರು ಮತ್ತು ರಾಷ್ಟ್ರ ನಾಯಕರು ಇವತ್ತು ಅಲ್ಲಿ ಭೇಟಿ ಆಗ್ತಾರೆ. ಜೊತೆಗೆ ಈ ಸಂದರ್ಭದಲ್ಲಿ ದೊಡ್ಡ ಒಂದು ಲಾಬಿ ಆಗುವಂತಹ ಚಾನ್ಸಸ್ ಇದೆ. ಸಂಪುಟವನ್ನ ಸೇರೋದಕ್ಕೆ ಪ್ರಭಾವಿ ನಾಯಕರನ್ನ ಅಲ್ಲಿ ಸಂಪರ್ಕ ಮಾಡಿ ಲಾಬಿ ನಡೆಸುವಂತಹ ಪ್ರಯತ್ನಗಳಾಗ್ತಿದೆ. ರಾಜ್ಯ ನಾಯಕರು ಮತ್ತು ರಾಷ್ಟ್ರ ನಾಯಕರ ಮೂಲಕ ಲಾಬಿಗಳು ಆರಂಭ ಆಗ್ತಾ ಇದೆ. ಒಂದ್ ಕಡೆ ವಿಸ್ತರಣೆ ಮಾಡಬೇಕಾ ಅಥವಾ ಪುನರ್ರಚನೆ ಮಾಡಬೇಕಾ ಅನ್ನೋ ಒಂದು ಗೊಂದಲ ಇದೆ. ಹಿರಿಯ ನಾಯಕರ ಮೂಲಕ ಭಾರಿ ಲಾಭ ಲಾಬಿ ಆಗ್ತಾ ಇದೆ ಅನ್ನೋದು. ಸಂಪುಟ ಸೇರೋದಕ್ಕೆ ಹಿರಿಯರ ಮೂಲಕ ಲಾಬಿ ಮಾಡುವಂತಹ ಪ್ರಯತ್ನಗಳು ನಿರಂತರವಾಗಿ ಆಕಾಂಕ್ಷಿಗಳಿಂದ ಕಡೆ ಆಗ್ತಾ ಇದೆ. ಯಾರ್ಯಾರ ಮೂಲಕ ಲಾಬಿಯನ್ನ ಮಾಡ್ತಿದ್ದಾರೆ, ಯಾರ್ಯಾರಿದ್ದಾರೆ, ಯಾರು ಲಾಬಿ ಮಾಡ್ತಿರೋದು, ಯಾರ ಮೂಲಕ, ಇದೆಲ್ಲವೂ ಕೂಡ ಡೀಟೇಲ್ಸ್ ಆಗಿ ನಿಮ್ಗೆ ಹೇಳ್ತೀವಿ. ಸಚಿವರಾಗೋದಕ್ಕೆ ಲಾಬಿಯನ್ನ ಮಾಡ್ತಿರೋದು ಯಾರು? ರಾಷ್ಟ್ರ ನಾಯಕರನ್ನ ಸಂಪರ್ಕ ಮಾಡಿ ಈ ರೀತಿಯಾಗಿ ನಮ್ಮನ್ನ ಈ ಬಾರಿ ಹೇಗಾದ್ರೂ ಮಾಡಿ ನೀವು ನೋಡ್ಕೊಳ್ಳೇಬೇಕು, ನಮಗೆ ಸಚಿವ ಸ್ಥಾನ ನೀಡಲೇಬೇಕು ಅಂತ ನ್ಯೂಸ್ ಏಟೀನ್ ನಲ್ಲಿ ಲಾಬಿ ಕೋರರ ಕಂಪ್ಲೀಟ್ ಆದಂತ ಲಿಸ್ಟ್ ಅನ್ನ ನಿಮ್ಗೆ ಕೊಡ್ತೀವಿ. ಯಾರ್ಯಾರು ಲಾಬಿ ಮಾಡ್ತಿದ್ದಾರೆ, ಯಾರ ಬಳಿ, ಇದೆಲ್ಲವೂ ಕೂಡ ಬಹಳ ಕುತೂಹಲ ಮೂಡಿಸುವಂತದ್ದು. ಆಕಾಂಕ್ಷಿಗಳ ಸಂಖ್ಯೆ ಇವರು ಪ್ರತಿ ಬಾರಿ ಪೋಸ್ಟ್ ಪೋನ್ ಮಾಡಿದಾಗೆಲ್ಲ ಅದು ಜಾಸ್ತಿ ಆಗ್ತಾನೆ ಹೋಗ್ತಿದೆ ವಿನ ಕಡಿಮೆ ಆಗ್ತಾ ಇಲ್ಲ. ಆರಂಭದಲ್ಲಿ ಒಂದು ಏಳೆಂಟು ಜನ ಇದ್ರು, ಆಮೇಲೆ ಅದು ಹತ್ತಾಯ್ತು, ಹದಿನೈದಾಯ್ತು, ಈಗ ಆಲ್ಮೋಸ್ಟ್ ಇಪ್ಪತ್ತು ಜನ ಆಕಾಂಕ್ಷಿಗಳಿದ್ದಾರೆ ಅಂತ ಒಂದು ಕೆಲವೊಂದು ಮೂಲಗಳು ಹೇಳ್ತಾ ಇದೆ. ಈ ಡೀಟೇಲ್ಸ್ ಲಿಸ್ಟ್ ಅನ್ನ ನ್ಯೂಸ್ ಏಟೀನ್ ನಿಮ್ಗೆ ನೀಡುತ್ತೆ. ಹಾಗಾದ್ರೆ ಯಾರ ಮೂಲಕ ಲಾಬಿ ಆಗ್ತಿದೆ, ಯಾರು ಲಾಬಿ ಮಾಡ್ತಿದ್ದಾರೆ, ನೀವಲ್ಲಿ ನೋಡಬಹುದು ಯಾರ್ಯಾರು ಲಾಬಿ ಮಾಡ್ತಿರೋ ಅಥವಾ ಯಾರ ಮೂಲಕ ಅಂತ. ಈಗ ಹಿರಿಯ ನಾಯಕರಲ್ಲಿ ramalinga reddy ಶಾಸಕರು ಒಂದ್ ಕಡೆ, ಆಸ್ಕರ್ ಫರ್ನಾಂಡಿಸ್ ಕಾಂಗ್ರೆಸ್ನ ಹಿರಿಯ ನಾಯಕರು ಅವರು ಕೂಡ, ಇನ್ನು ಅಹಮದ್ ಪಟೇಲ್, ಈ ನಾಯಕರ ಮೂಲಕ ಕೆಲವೊಂದು ಲಾಬಿಗಳು ಆಗ್ತಾ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ramalinga reddy ಅವ್ರಿಗೂ ಕೂಡ ಫಸ್ಟ್ ಲಿಸ್ಟ್ ನಲ್ಲಿ ಅವರ ಹೆಸರುಗಳು ಕೂಡ ಕೇಳಿ ಬಂದಿರಲಿಲ್ಲ, ಅವರಿಗೆ ಕೊಡ್ಲೇಬೇಕು ಅನ್ನೋದಷ್ಟು ಸುದ್ದಿ ಇತ್ತು. ಅದೇ ರೀತಿಯಾಗಿ ramalinga reddy ಶಾಸಕರು, ಅದೇ ರೀತಿ ಮಲ್ಲಿಕಾರ್ಜುನ ಖರ್ಗೆ ಏನು ಸದ್ಯಕ್ಕೆ ದೆಹಲಿ ಮತ್ತು karnataka ಕ್ಕೆ ಕಾಂಗ್ರೆಸ್ನ ಕೊಂಡಿ ಅಂತ ಹೇಳ್ಬೋದು ಅವರು. ಅವರ ಮೂಲಕ ಇನ್ನು hk patil ಹಿರಿಯ ಶಾಸಕರು, ಇನ್ನು K C Venugopal A I C C ಪ್ರಧಾನ ಕಾರ್ಯದರ್ಶಿ ಜೊತೆಗೆ ರಾಜ್ಯ ಉಸ್ತುವಾರಿ ಕೂಡ ಹೌದು, ಅವರ ಮೂಲಕ ಕೂಡ ಲಾಬಿಯನ್ನ ನಡೆಸಲಾಗ್ತಿದೆ. ಹೇಗಾದ್ರೂ ಮಾಡಿ ನಮಗೆ ಸಚಿವ ಸ್ಥಾನವನ್ನ ನೀಡಬೇಕು ಅನ್ನೋದು ಅವರ ಒತ್ತಾಯ. ರಹೀಂ ಖಾನ್ ಶಾಸಕ, ಅದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ, ಈಗಾಗಲೇ ಹೇಳ್ತಿದ್ದಾಗೆ ಕೆಲವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಕೂಡ ಸಂಪರ್ಕ ಮಾಡ್ತಿದ್ದಾರೆ. ದಯವಿಟ್ಟು ನಮ್ಮನ್ನ ನಮ್ಮ ಒಂದು ಮನವಿನ ನೀವು ಗಮನಿಸಲೇಬೇಕು, ಇದನ್ನ ಪರಿಗಣಿಸಲೇಬೇಕು ಅಂತ ಬಹಳಷ್ಟು ಜನ ಮಲ್ಲಿಕಾರ್ಜುನ ಖರ್ಗೆ ಅವರ ಹಿಂದೆ ಕೂಡ ಬಿದ್ದಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರ ಹಿಂದೆ ಕೂಡ ಕೆಲವು ಕೆಲವರು ಬಿದ್ದಿರುವಂತದ್ದು. ಜೊತೆಗೆ ಡಿ ಕೆ ಶಿವಕುಮಾರ್, ಈ e tukaram ಅವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ ಅಂತ ಒಂದ್ ಕಡೆ ಸಿಎಂ ಅವ್ರನ್ನ, ಅದೇ ರೀತಿಯಾಗಿ ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಇಬ್ಬರ ಜೊತೆ ಕೂಡ ಕಾಂಟ್ಯಾಕ್ಟ್ ಅನ್ನ ಇಟ್ಕೊಂಡು ಹೇಗಾದ್ರೂ ಮಾಡಿ ಸಚಿವ ಸಂಪುಟವನ್ನ ಸೇರ್ಬೇಕು ಅನ್ನೋದು. ಜೊತೆಗೆ ಸಿದ್ದರಾಮಯ್ಯನವರು ಮಾಜಿ ಸಿಎಂ ಅವ್ರನ್ನ ಬಹಳಷ್ಟು ಜನ ಅವ್ರದ್ದೊಂದು ತಂಡವಿದೆ ಅಂತ ಹೇಳಲಾಗ್ತಿದೆ, ಅವ್ರನ್ನ ಬಹಳಷ್ಟು ಜನ ದುಂಬಾಲು ಬಿದ್ದಿದ್ದಾರೆ, ಈ ಬಾರಿ ನಮ್ಗೆ ನೀವು ಕೊಡಿಸ್ಲೇಬೇಕು, ಏನ್ ಮಾಡ್ತೀರೋ ಗೊತ್ತಿಲ್ಲ ಅಂತ.
ಎನ್ st somashekar ಅವರು ಪರಮೇಶ್ವರ್ ಅವರ ಬಳಿ ಲಾಬಿಯನ್ನ ಮಾಡ್ತಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿದೆ. ಈ ರೀತಿಯಾಗಿ ಒಬ್ಬೊಬ್ಬ ನಾಯಕರ ಹಿಂದೆ ಒಬ್ಬೊಬ್ಬರು ಬಿದ್ದಿದ್ದಾರೆ. ಜೊತೆಗೆ ಎಂ ಕೃಷ್ಣಪ್ಪ ಅವರು ಗುಲಾಂ ನಬಿ ಆಜಾದ್, ಕಾಂಗ್ರೆಸ್ನ ಹಿರಿಯ ಮುಖಂಡ, ಒಂದು ರೀತಿಯಾಗಿ ಟ್ರಬಲ್ ಶೂಟರ್ ಅಂತಾನೆ ಹೇಳ್ಬೋದು ಅವ್ರನ್ನ. ಬಹಳಷ್ಟು ಸಂದರ್ಭದಲ್ಲಿ ಕ್ರಿಟಿಕಲ್ ಸ್ಟೇಜ್ಗಳಲ್ಲಿ ಕೈ ಹಿಡಿಯುವಂತವರು ಗುಲಾಂ ನಬಿ ಆಜಾದ್, ಆ ಒಂದು ಕಲೆ ಅವ್ರಿಗಿದೆ. ಹಾಗಾಗಿ ಬಹಳಷ್ಟು ಜನ mb patil ಸೇರಿದಂತೆ ಕೆಲವರು ಗುಲಾಂ ನಬಿ ಆಜಾದ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ನೀವು ಈ ಬಾರಿ ನಮ್ಮ ಸಂಪುಟದಲ್ಲಿ ಸೇರಿಸುವಂತ ಒಂದು ಪ್ರಯತ್ನವನ್ನ ಮಾಡಿ ಅಂತ. ಇನ್ನು cs shivalli ಶಾಸಕರು, ಇವರು ಕೂಡ ಆ ಏನು ಸಿದ್ದರಾಮಯ್ಯನವರ ಜೊತೆಗೆ ಅವರೊಂದು ಲಾಬಿ ನಡೀತಿದೆ, ಅವ್ರು ಮಾತಾಡ್ತಿದ್ದಾರೆ ಅಂತ. ಇನ್ನು bc patil ಅವರು ಕೂಡ ಒಂದು ಅಪ್ಲಿಕೇಶನ್ ಹಿಡ್ಕೊಂಡು ಸಿದ್ದರಾಮಯ್ಯನವ್ರ ಮುಂದೆ ನಿಂತಿದ್ದಾರೆ, ನಮಗೂ ಕೂಡ ಸಚಿವ ಸ್ಥಾನವನ್ನು ಕೊಡಿಸ್ಬೇಕು ನೀವು ಅಂತ. ಇನ್ನು roopa shashidhar ಶಾಸಕಿ, ಕೆ ಎಚ್ ಮುನಿಯಪ್ಪನವರ ಒಂದು ಆಶೀರ್ವಾದ ಇದೆ ಅವರಿಗೆ. ಹಾಗಾಗಿ ಈ ರೀತಿಯಾದಂತಹ ಪ್ರಯತ್ನಗಳಾಗ್ತಿದೆ. ಆರ್ ಧರ್ಮಸೇನ ಶಾಸಕರು ಅವರು ಕೂಡ ಮಾಜಿ ಸಿಎಂ ಸಿದ್ದರಾಮಯ್ಯನವರ ಬಳಿ ತಮ್ಮ ಅರ್ಜಿಯನ್ನು ಇಟ್ಕೊಂಡು ನಿಂತಿದ್ದಾರೆ ಅಂತ. ಈ ರೀತಿಯಾಗಿ ಪ್ರಯತ್ನಗಳು ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಚಿದಾನಂದ್ ಪಟೇಲ್. ಚಿದಾನಂದ್ ಪಟೇಲ್, ಇದೀಗ ಲಾಬಿ ಆರಂಭ ಆಗಿದೆ ದೊಡ್ಡ ಮಟ್ಟದಲ್ಲಿ. ಇವತ್ತಿನ ಮೀಟಿಂಗ್ ವೇಳೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಸೊ ಯಾರ್ಯಾರ ಹಿಂದೆ ಯಾರ್ಯಾರು ಬಿದ್ದಿದ್ದಾರೆ ಅಂತ.
ಅವಿನಾಶ್, ಸಂಪುಟ ವಿಸ್ತರಣೆಯೇ ಸದ್ಯಕ್ಕೆ ತ್ರಿಶಂಕು ಸ್ಥಿತಿಯಲ್ಲಿದೆ. ಇನ್ನೂ ಕೂಡ ಸಂಪುಟ ವಿಸ್ತರಣೆ ಇದೇ ಡಿಸೆಂಬರ್ ಇಪ್ಪತ್ತೆರಡರಂದು ಆಗುತ್ತೆ ಅನ್ನೋದು ಕೂಡ ಯಾರಿಗೂ ಕೂಡ ಗ್ಯಾರಂಟಿ ಇಲ್ಲ. ಸ್ವತಃ ರಾಜ್ಯ ನಾಯಕರಿಗೆ ಗ್ಯಾರಂಟಿ ಇಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಆ, ಅವರ ಅಧಿನಾಯಕ ರಾಹುಲ್ ಗಾಂಧಿ ಅವರು ಶಿಮ್ಲಾದಲ್ಲಿ ಈಗಾಗಲೇ ಇರುವಂತದ್ದು, ಅವರು ನಾಳೆ ಬರ್ತಿದ್ದಾರೆ. ಆದ್ರೆ ಈ ಮಧ್ಯೆ ರಾಜಸ್ಥಾನ್, ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ಕ್ಯಾಬಿನೆಟ್ ಸಂಬಂಧಪಟ್ಟಾಗೆ ಸಚಿವ ಸಂಪುಟ ರಚನೆ ಸಂಬಂಧಪಟ್ಟಾಗೆ ತಲೆ ಕೆಡಿಸ್ಕೊಳ್ಬೇಕಾಗಿದೆ. ಹಾಗಾಗಿ karnataka ದ ಬಗ್ಗೆ ಅವರು ತಲೆ ಕೆಡಿಸ್ಕೊಳ್ತಾರ ಇಲ್ಲ ಎಂಬ ಮಾತು ಕೂಡ ಕೇಳಿ ಬರ್ತಿದೆ. ಇದರ ನಡುವೆ ಬಹಳಷ್ಟು ಲಾಬಿ ಕೂಡ ಮಾಡ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಈ ಬೆಂಗಳೂರಿನ ಪ್ರಮುಖ ಶಾಸಕರುಗಳು ಈಗ ದೊಡ್ಡ ಮಟ್ಟದ ಲಾಬಿಯನ್ನ ಮಾಡ್ತಿದ್ದಾರೆ. ಅದರಲ್ಲಿ ramalinga reddy ಅವರು ದೊಡ್ಡ ಮಟ್ಟದ ಲಾಬಿಯನ್ನ ಮಾಡ್ತಿದ್ದಾರೆ. ಆ ಲೋಕಸಭೆಯ ಕಾಂಗ್ರೆಸ್ ನಾಯಕ, ಹಿರಿಯ ಕಾಂಗ್ರೆಸ್ ನಾಯಕ ಆಗಿರತಕ್ಕಂತ ಮಲ್ಲಿಕಾರ್ಜುನ ಖರ್ಗೆ, ಆಸ್ಕರ್ ಫರ್ನಾಂಡೀಸ್ ಮತ್ತು ಅಹಮದ್ ಪಟೇಲ್ ಮುಖಾಂತರ ದೊಡ್ಡ ಮಟ್ಟದ ಲಾಬಿ ನಡೆಸ್ತಾ ಇದ್ದಾರೆ. ಈ ಲಾಬಿಯ ಹಿಂದೆ ಆರ್ಥಿಕ ವ್ಯವಹಾರ ಕೂಡ ಇದೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂತದ್ದು. ಇನ್ನೊಂದ್ ಕಡೆ ಸದ್ದು ಗದ್ದಲ ಇಲ್ಲದೆ ವಿಜಯನಗರದ ಶಾಸಕ ಎಂ ಕೃಷ್ಣಪ್ಪನವರು ರಾಜಸ್ಥಾನದ ಡಿಸಿಎಂ ಸಚಿನ್ ಪೈಲಟ್ ಮುಖಾಂತರ ಮತ್ತು ಗುಲಾಂ ನಬಿ ಆಜಾದ್ ಮುಖಾಂತರ ಸಚಿವ ಸ್ಥಾನಕ್ಕಾಗಿ ಲಾಬಿ ಮಾಡ್ತಿರುವಂತದ್ದು. ಯಾಕಂತ ಹೇಳಿದ್ರೆ ಕಳೆದ ಮೂರು ತಿಂಗಳಿಂದಲೂ ಕೂಡ ಈ ಲಾಬಿಯನ್ನ ಎಂ ಕೃಷ್ಣಪ್ಪನವರು ಮಾಡ್ತಿರುವಂತದ್ದು. ಆದ್ರೆ ಎಲ್ಲ ಒಂದ್ ಕಡೆ ಎಂ ಕೃಷ್ಣಪ್ಪ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಇರ್ತಕ್ಕಂಥ ಶೀತಲ ಸಮರ ಇದು ಎಲ್ಲ ಒಂದ್ ಕಡೆ ಅವರಿಗೆ ತೊಡಕಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಹಾಗಾಗಿ ಸೈಲೆಂಟ್ ಆಗಿ ಲಾಬಿ ಮಾಡ್ತಿದ್ದಾರೆ ಅವಿನಾಶ್. ಇನ್ನೊಂದ್ ಕಡೆ mb patil ಅವರು ಗುಲಾಂ ನಬಿ ಆಜಾದ್ ಮತ್ತು ಸೋನಿಯಾ ಗಾಂಧಿ ಅವರ ಜೊತೆ ತಮ್ಮ ಬೇಡಿಕೆಯನ್ನ ಇಟ್ಟಿರುವಂತದ್ದು. ಯಾಕಂತ ಹೇಳಿದ್ರೆ ಲೋಕಸಭೆ ಚುನಾವಣೆಯಲ್ಲಿ ಸಂಪನ್ಮೂಲ ಒದಗಿಸುವ ಬಗ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಬಳ್ಳಾರಿಯ ಸಂಡೂರಿನ ಶಾಸಕರಾಗಿರ್ತಕ್ಕಂಥ e tukaram, Siddaramaiah, D K Shivakumar ಹಾಗೂ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಬಳಿ ಹೋಗಿ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಒಂದು ಕೇಳ್ಕೊಂಡು ಬಂದಿರ್ಬೋದು. cm kumaraswamy ಕೂಡ ನಾನು ದೊಡ್ಡವರ ಜೊತೆ ಮಾತಾಡ್ತೀನಿ ಅಂತ ಹೇಳಿರುವಂತದ್ದು. ಈ ಎಲ್ಲದರ ನಡುವೆ ಪ್ರಮುಖವಾಗಿ ಕೆಜಿಎಫ್ ಶಾಸಕಿ ಎಂ ರೂಪಕಲಾರವರು ತಮ್ಮ ತಂದೆ ಕೆ ಎಚ್ ಮುನಿಯಪ್ಪ ಮುಖಾಂತರ ಲಾಬಿಯನ್ನು ಮಾಡ್ತಿದ್ದಾರೆ. ಕೆ ಎಚ್ ಮುನಿಯಪ್ಪರವರು ದಲಿತ ಎಡಗೈ ಎಡಗೈಗೆ ಒಂದೇ ಒಂದು ಸ್ಥಾನವನ್ನು ಕೂಡ ಕೊಟ್ಟಿಲ್ಲ, ಕೊಡ್ಬೇಕಂತ ಹೇಳಿ ಹೈಕಮಾಂಡ್ ನಾಯಕರು ಹಿಂದೆ ಬಿದ್ದಿರುವಂತದ್ದು. ಈ ಎಲ್ಲದರ ನಡುವೆ ಎಂ ಎಲ್ ಸಿ ಧರ್ಮಸೇನ ಕೂಡ ಎಡಗೈ ಲಾಬಿಯನ್ನೇ ಕೂಡ ಮುಂದುವರಿಸಿರುವಂತದ್ದು. ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಇನ್ನು ಅದರಲ್ಲಿ ಪ್ರಮುಖವಾಗಿ ಹೈದರಾಬಾದ್ karnataka ಅಂತ ವಿಚಾರ ಬಂದಂತ ಸಂದರ್ಭದಲ್ಲಿ ಹೈದರಾಬಾದ್ karnataka ದಲ್ಲಿ ಅತಿ ಹೆಚ್ಚು ಅಲ್ಪಸಂಖ್ಯಾತರಿರುವಂತದ್ದು. ಹಾಗಾಗಿ ಹೈದರಾಬಾದ್ ಹೈದರಾಬಾದ್ karnataka ಅಲ್ಪಸಂಖ್ಯಾತ ಕೋಟಾದಲ್ಲಿ ರಹೀಂ ಖಾನ್ ರವರ ಹೆಸರು ಬರ್ತಿದೆ. ರಹೀಂ ಖಾನ್ ರವರು ತಮ್ಮ ಗುರುವಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಇಟ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ರಹೀಂ ಖಾನ್ ರವರನ್ನ ಮಾಡ್ಬೇಕಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ದೊಡ್ಡ ಮಟ್ಟದ ಲಾಬಿ ನಡೀತಿದೆ ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಪಟೇಲ್.